ಪ್ರಕೃತಿ ರಹಸ್ಯ ಬಲ್ಲವರಾರು? ಎಷ್ಟು ಒಳ್ಳೆಯದು ಮಾಡಿದರೂ ಈಗ ಕೆಟ್ಟದ್ದು ಕೇಳಬೇಕಾಗಿ ಬಂತಲ್ಲ ಎನ್ನುವುದನ್ನು ನೀವು ನಿಮ್ಮ ಸುತ್ತಮುತ್ತಲೇ ಗಮನಿಸಿರಬಹುದು ಅಥವಾ ನಿಮಗೂ ಅನುಭವವೂ ಆಗಿರಬಹುದು. ಆದುದರಿಂದ ಇವತ್ತಿನ ಮಾಹಿತಿಯನ್ನು ಎಲ್ಲಿಯೂ ಸ್ಕಿಪ್ ಮಾಡದೆ ಗಮನವಿಟ್ಟು ಕೇಳಿಸಿಕೊಳ್ಳಿರಿ. ಬಂಧುಗಳೇ, ನಮ್ಮ ವಾಸದ ಮನೆಯ ಹಿಂದೆ ಪಶ್ಚಿಮ ದಿಕ್ಕಿನಲ್ಲಿ ಅಥವಾ ನಮ್ಮ ವಾಸದ ಮನೆಯ ಮುಂದೆ ಪೂರ್ವ ದಿಕ್ಕಿನಲ್ಲಿ ದೇವಸ್ಥಾನಗಳು, ಪ್ರಾರ್ಥನಾ ಮಂದಿರಗಳು, ದೈವಸ್ಥಾನಗಳು ಅಥವಾ ನೂರಾರು ಜನರು ಬಂದು ಬೇಡಿಕೊಳ್ಳುವ ಆರಾಧನಾ ಸ್ಥಳಗಳು ಇರಲೇಬಾರದು. ಇದ್ದರೆ ಅಲ್ಲಿ ಪ್ರತಿಷ್ಠಾಪಿಸಿದ ಯಾವುದೇ ಶಕ್ತಿ ದೇವರುಗಳ, ದೇವತೆಗಳ ವಿಗ್ರಹ ಮೂರ್ತಿಯನ್ನು ಪ್ರತಿಷ್ಠಾಪಿಸಿದ ನೆಲದ ಮಟ್ಟಕ್ಕಿಂತ ಎತ್ತರವಾಗಿ ನಮ್ಮ ವಾಸದ ಮನೆಯಲ್ಲಿ ಯಾವುದೇ ರೀತಿಯ ಅಡುಗೆ ಮನೆ, ಬಾತ್ರೂಮ್, ಟಾಯ್ಲೆಟ್, ನಾವು ವಿರಮಿಸುವ ಕೊಠಡಿಗಳು ಸ್ವಲ್ಪ ಎತ್ತರವಾಗಿ ಪೂರ್ವ ಅಥವಾ ಪಶ್ಚಿಮ ದಿಕ್ಕಿನಲ್ಲಿ ಇದ್ದರೆ ಅಲ್ಲಿ ವಾಸ ಮಾಡುವವರಿಗೆ ಎಷ್ಟೇ ಉತ್ತಮ ವ್ಯಕ್ತಿಯಾದರೂ ನಿರಂತರ ಸಮಸ್ಯೆಗಳ ಸುಳಿಯಲ್ಲಿ ಸಿಲುಕಿ ನೆಮ್ಮದಿಯೇ ಇಲ್ಲದ ವಾತಾವರಣ ಒಂದಲ್ಲ ಒಂದು ಹಂತದಲ್ಲಿ ನಿರಂತರವಾಗಿ ಅನುಭವಿಸುವಂತಾಗಲು ಆ ಸ್ಥಳದ ವಾಸ್ತುದೋಷವು ಕಾರಣವಾಗುತ್ತದೆ. ಇದು ಹೀಗೆಯೇ ಮುಂದುವರಿದರೆ ಅಥವಾ ಅದಕ್ಕೆ ಸೂಕ್ತ ಬದಲಾವಣೆಯನ್ನು ಮಾಡದಿದ್ದರೆ ಒಂದು ಪೀಳಿಗೆಯಲ್ಲಿ ಗಳಿಸಿದ ಸಂಪತ್ತು ಪ್ರತಿಷ್ಠೆಗಳು ಮುಂದಿನ ಪೀಳಿಗೆಯವರು ಸುಖ ಶಾಂತಿ ನೆಮ್ಮದಿಯಿಂದ ಅನುಭವಿಸದಂತೆ ಆಗಬಹುದು. ಈ ಬಗ್ಗೆ ಎಚ್ಚರ ವಹಿಸುವುದು ಅತ್ಯಗತ್ಯವಾಗಿದೆ. ಬಂಧುಗಳೇ, ನಮ್ಮ ವಾಸದ ಮನೆಯ ವಾಸ್ತುದೋಷದಿಂದಲೇ ನಮ್ಮ ಜೀವನದಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳು ಆಗಾಗ ಉಂಟಾಗಲು ಕಾರಣವಾಗುತ್ತಾ ಇರುತ್ತದೆ. ವಾಸದ ಮನೆಯು ವಾಸ್ತು ಪ್ರಕಾರವಾಗಿದ್ದರೆ ಅಂತಹ ಮನೆಗಳಲ್ಲಿ ಯಾವುದೇ ಗಂಭೀರ ಸಮಸ್ಯೆಗಳು ಉಂಟಾಗುವುದೇ ಇಲ್ಲ. ನಮಗೆ ಸರಿಯಾದ ದಿಕ್ಕುಗಳ ಮಾಹಿತಿ ಇರದೆ ಈಶಾನ್ಯ ದಿಕ್ಕಿನಲ್ಲಿ ಆಗ್ನೇಯ ದಿಕ್ಕಿನ ವಿನ್ಯಾಸವನ್ನು ಮಾಡಿದರೆ ಅಥವಾ ಆಗ್ನೇಯ ದಿಕ್ಕಿನಲ್ಲಿ ವಾಯುವ್ಯ ದಿಕ್ಕಿನ ವಿನ್ಯಾಸವನ್ನು ನಿಮಗೆ ಎಲ್ಲ ದಿಕ್ಕುಗಳ ಸೂಕ್ತ ಮಾಹಿತಿ ಇರದೆ ವಿನ್ಯಾಸ ಮಾಡಿಕೊಂಡರೆ ನಿಮ್ಮ ಸುಂದರವಾದ ಜೀವನಕ್ಕೆ ನೀವೇ ಸಮಸ್ಯೆಗಳನ್ನು ಬರಮಾಡಿಕೊಂಡಂತಾಗಬಹುದು. ಮನೆ ವಾಸ್ತು ಜೊತೆಗೆ ಮನಸ್ಸಿನ ವಾಸ್ತು ಸರಿಯಾಗಿ ಇದ್ದವರೆಲ್ಲರೂ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿಯಿಂದ ಜೀವನ ನಡೆಸುತ್ತಾ ಇದ್ದಾರೆ. ನಿಮಗೆ ಹೆಚ್ಚಿನ ಮಾರ್ಗದರ್ಶನ ಬೇಕಾದಲ್ಲಿ ನಮ್ಮನ್ನು ನೇರವಾಗಿ ಸಂಪರ್ಕಿಸಿ ಮಾಹಿತಿ ಪಡೆದುಕೊಳ್ಳಬಹುದು. ನಿಮಗೆ ನಮ್ಮ ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಟ್ಟು ಇತರರಿಗೂ ಶೇರ್ ಮಾಡಲು ಮರೆಯದಿರಿ. ಧನ್ಯವಾದಗಳು.